ಯಾಕಂದ್ರ ನಿಮ್ಮ ಪರಮಾತ್ಮನಿಂದ ಯಾರ್ಯಾರು ಹುಟ್ಟ್ಯಾರ ಹೆಂಗ್ಯಾಂಗ ಹುಟ್ಟ್ಯಾಳ ಅಂತ ಕೇಳ್ಯಾಳ ಮಾಸ್ತರ್.
ಹೌದು.
ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ, ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ, ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ.
ಹುಟ್ಟಿದ ವಿಷ್ಣು ಆದ ಭುಜದಲ್ಲಿ ಪಾರ, ವಿಷ್ಣು ಆದ ಭುಜದಲ್ಲಿ ಪಾರ. ಯಾವ್ದಾರ ಒಂದು ಸುಳ್ಳು ಹೇಳೈತೆ.
ಹೇಳು, ಈಕೆ ಮಸಬಿನಾಳ ಊರಾಗ ಏನಾಗಿತ್ತು?
ಹಾ, ಏನಾಗಿತ್ತಮ್ಮ?
ಮಸಬಿನಾಳ ಊರಾಗ ಇಬ್ಬರು ಮಂದಿ ಅಕ್ಕ ತಂಗ್ಯಾರ ಇದ್ರು ಮಾಸ್ತರ್.
ಇವರ
ಇವ್ರ ಮಶೀಬನಾಳದಕ್ಕಿ ಇನಾಬಕ್ಕಿ ಇವ್ರ ತಂಗಿ ಒಬ್ಬಕ್ಕಿದ್ದಳು.
ಹಾ,
ಇವ್ರು ಏನ್ ಮಾಡ್ತಿದ್ರು ಮನ್ಯಾಗ?
ಏನ್ ಮಾಡ್ತಿರು?
ಒಟ್ಟು ಸುಳ್ಳು ಹೇಳು ಯಾವ ರೀತಿ ಇವ್ರದ್ದು ಊರಾಗ.
ಹೌದು.
ಈಕೆ ಮಸಬಿನಾಳ ಹುಡುಗಿ ಒಂದು ಕೋಟಿ ಸುಳ್ಳು ಹೇಳ್ತಳು, ಇವ್ರ ತಂಗಿದ್ದಕ್ಕೆ ಒಂದು ಲಕ್ಷ ಸುಳ್ಳು ಹೇಳ್ತಳು.
ಹಾ, ಇದು ಉಣ್ದಾಗದ್ನ ಹಾಡಿ
ಇವ್ರು ಸುಳ್ಳು ಹೇಳ್ತಿದ್ರು ಒಟ್ಟು ಇವ್ರ ಕೆಲಸನ ಅದ ಇತ್ತು ದಿನ.
ಏನ್ ಮಾಡ್ರು?
ಅವಾಗ ಒಂದಾನ ಒಂದು ದಿವಸಕ್ಕೇನು ಮಸಬಿನಾಳ ವಿದ್ಯೆ ಅದಾಳ, ಈಕೆ ಹಿಂಗ ದೇಶಾಂತರ ಹಾಡ್ಕೋತ ಬರಕ್ಕೆ ಮತ್ತ ಆಕೆ ತಂಗಿ ಮನ್ಯಾಗಿರಕ್ಕಿ.
ಹಾ, ಹೌದು.
ಒಂದಾನ ಒಂದು ದಿವಸಕ್ಕೆ ಹಾಡ್ಕೊಂಡ್ ಮನಿಗೆ ಹೋದಳು.
ಹಾ,
ಹೋದಾಗ ತಂಗಿನ ಕೇಳ್ತಾಳ ಈಕೆ ಮಸಬಿನಾಳ ವಿದ್ಯಾ ಏನತ್ತ?
ಏನಂತ ಕೇಳ್ತಾವ?
ಏ ತಂಗಿ ಆರಾಮದಿಯೇನ ಮಾತು ಕೇಳ್ತಾಳು.
ಹೌದು.
ಅವಾಗ ಈಕೇನಂತ ಹೇಳ್ತಾಳು?
ಏನ್ ಹೇಳ್ತಾವಪ್ಪ?
ಅಕ್ಕ ಆರಾಮದ ನೀವು ಅಂತ ಹೇಳಿ ತಂಗಿ ಹೇಳ್ತಾಳು.
ಹೌದು.
ನೀ ಹೆಂಗ ಬರುವಾಗ ಬಂದಿ ಅಂತ ತಂಗಿ ಕೇಳ್ತಾಳ ಈಕಿನ ಅಕ್ಕನ.
ಈ ಜಾಯ್ಸಿರಿನ.
ಈಕೆದಾಳ ವಿದ್ಯಾಸಿರ ಮಾಡ ಮಸಬಿನಾಳ ಅಕ್ಕ, ಈಕೆ ಅಕ್ಕ ತಂಗ್ಯಾರ ಇವ್ರ.
ಹಾ, ಹೌದ.
ಈ ಅಕ್ಕನ ಕೇಳಿದಾಗ ಈಕೆ ಅಕ್ಕ ಒಂದು ದಗದ ಮಾಡಿದಳ ಮಾಸ್ತರ್ ಹಾದ್ಯಾಗ ಬರುವಾಗ.
ಏನ್ ಮಾಡ್ಲ?
ಏ ಮತ್ತ ತಂಗಿಗೆ ಸುಳ್ಳು ಹೇಳಿ ತೋರಿಸ್ಬೇಕಲ್ಲ, ಮತ್ತ ಸುಳ್ಳು ಹೇಳು ದಂದ್ಯಾಗ ಇತ್ತು ಇವ್ರದ.
ಹಾ, ಏನ್ ಮಾಡ್ಲು?
ಅವಾಗ ತಂಗಿ ಹೇಳ್ತಾ, ಏನಿಲ್ಲ ತಂಗಿ, ನಾ ಎಲ್ಲ ಬರ್ತಿದ್ದ ಹಾದಿ ಕುಡಿ, ಮನಗಂಡ ಬಿಸಿಲು ನಡೆದಿತ್ತು.
ಹಾ,
ಅವಾಗ ಏನಾತು?
ಏನಾತ?
ಮನಗಂಡ ಬಿಸಿಲು ನಡೆದಿತ್ತು, ಹೊಳಿಗೆ ತಳಿ ನೀರು ಕುಡಿಯಾಕ ಹೋದ್ನಿ, ನೀರಾಗ ನನ್ನ ಗಡಿಯಾಳ ಬಿದ್ದೈತೆ ತಂಗಿ ಅಂದ್ರ.
ಹೌದ.
ಗಡಿಯಾಳ ಕಟ್ಟ್ಯಾರ ನೋಡಿರ್ಲು, ಆಕೆ ಕೈಯಾಗ ನೋಡಿರ್ಲು ನೀವು.
ಹೌದ.
ಇದ ಗಡಿಯಾಳ ನೀರಿನಾಗ ಬಿದ್ದಿತ್ತು ಮಾಸ್ತರ.
ಏನ್ ಮಾಡ್ಲ?
ಹಾದ್ಯಾಗ ಬರುವಾಗ ನನ್ನ ಗಡಿಯಾಳ ಹೊಳ್ಯಾಗ ಬಿದ್ದೈತೆ ತಂಗಿ ಅಂತ ಕೇಳಲಿಕ್ಕೆ ಈಕೆ ಮಸಬಿನಾಳ ವಿದ್ಯೆ ಹೇಳ್ತಾಳು.
ಇವ್ರ ತಂಗಿ ಹೇಳ.
ಅವಾಗ ಆಕೇನ್ ಕೇಳ್ತಾಳು?
ಇವ್ರ ತಂಗಿ ಏನ್ ಕೇಳ?
ತಂಗಿ ಅದ ಗಡಿಯಾಳ ಸಿಕ್ತೋ ಇಲ್ಲೋ ಅಂತ ಕೇಳಲಿಕ್ಕೆ ಕೇಳಿದಾಗ ಈಕೆ ಅಕ್ಕ ಹೇಳ್ತಾಳು, ತಂಗಿ ಗಡಿಯಾಳ ಎಲ್ಲ ಸಿಕ್ಕಿತ್ತು ಕಡೆ ಒಂದು ವರ್ಷ ಆದ ಮೇಲೆ ಸಿಕ್ಕಿತು ಅಂತ ಒಂದು ಈಕಿ
ಅಕ್ಕ ಹಾ, ನೀಚ ಕೋಟಿ ಸುಳ್ಳು ಹೇಳಾಕಿ.
ಮಸಬಿನಾಳ ವಿದ್ಯೆ ಒಂದು ವರ್ಷ ಆದ್ಮೇಲೆ ಅಂತ ಹೇಳು.
ಹಾ, ಏನಂದ್ರಕಿ?
ಅವಾಗ ಏನಂದ್ರ ಅವ್ರ, ಒಂದು ವರ್ಷ ಆದ್ಮೇಲೆ ಸಿಕ್ತತ್ ಹೇಳ್ತಿ, ಅದೇನು ಚಾಲು ಇತ್ತು ಅನ್ನೋ ಬಂದಿತ್ತು ಅಂತ ಕೇಳ್ತಾಳ ಮಾಸ್ತರ್.
ಈಗ ಸಣ್ಣಕ್ಕಿ ಬೆರಕಿದ್ಳು.
ಅವಾಗ ಈಕೆ ಏನಂತ ಹೇಳ್ತಾಳ ಅಕ್ಕ, ಏನಿತ್ತ ಅದ್ ಎಲ್ಲಾ ಚಾಲೂನ ಇತ್ತು, ವರ್ಷ ಆತ ಅದ ನೀರಿನಾಗ ಇತ್ತು ಕರೆ, ಅದು ಮೊದಲು ಹೆಂಗ ಚಾಲು ಇತ್ತು ನೋಡ, ಹಂಗ ಚಾಲೂನ ಇತ್ತು ತಂಗಿ ಅಂತ ಹೇಳಿ ಈಕೆ ಅಕ್ಕ.
ಹಾ, ಹಾ, ಹೌದ.
ಅವಾಗ ಈಕೆ ಸುಳ್ಳು ಹೇಳೋದಾಗದು ಮುಗೀತು.
ಮುಗಿದ ಮೇಲೆ ತಂಗಿದ್ ಬತ್ಲ.
ಅವಾಗ ಮತ್ತಿವನು ತಂಗಿ ಸುಳ್ಳು ಹೇಳ್ಬೇಕಲ್ಲ, ತಂಗಿ ಏನಂತ ಚಾಲು ಮಾಡ್ತಾಳು?
ಹಾ, ಈಚ ಕೈ ಹೆಚ್ಚಾಗ್ಬೇಕಲ್ಲ ಆಕಿ.
ಈಕಿಗೆ ಹೆಚ್ಚ ಆಕೆ ಲಕ್ಷದಕ್ಕೆ ಹೆಚ್ಚಾಗ್ಬೇಕಾಗಿತ್ತು. ಆಕೆ ಏನಂತ ಹೇಳ್ತಾಳು?
ಏನ್ ಹೇಳ?
ಏನಿಲ್ಲ ಅಕ್ಕ, ಮಾನ್ಯ ನನ್ನ ಮಗಳು ಒಬ್ಬಾಕಿ ಅದ ಹೊಳ್ಯಾಗ ಹೋಗಿಳು, ಮತ್ತ ಕರ್ಕೊಂಡ್ ಯಾಕಂದ್ರ ನೀರ್ ತರೋಗತ್ ಕಳಿಸಿನಿ, ಅದ ನೀರಾಗ ಬಿದ್ದಾಳ ಹೊಳ್ಯಾಗ ಅಂತ ಹೇಳಿ.
ಕರ್ಕೊಂಡ್ ಬರಾತೀನಿ, ಅದ ಹೊಳ್ಯಾಗ ಬಿದ್ದಾಳ.
ಅವಾಗ ಮಸಬಿನಾಳ ಹುಡುಗಿ ಏನಂತ ಕೇಳ್ತಾಳು?
ಏನ್ ಕೇಳ?
ಯಾಕ ಹೊಳ್ಯಾಗ ಬಿದ್ದಾಳ ಅಂತ ಕೇಳ್ತಿ, ಮತ್ತ ಆಕೆನ ಹೆತ್ತ ಸಿಕ್ಕಳು ಯಾವಾಗ ಸಿಕ್ಕಳು ಅಂತ ಕೇಳ್ತಾಳ ಈಕಿ.
ಏನಿಲ್ಲ, ಆಕೆ ಸಿಕ್ಕಳ ಕಡೆ ಒಂದು ವರ್ಷ ಆದ್ಮೇಲೆ ಸಿಕ್ಕಳು.
ಈಕಿ ತಂಗಿ ಹೇಳ.
ತಂಗಿ ಹೇಳಿದಾಗ ಮತ್ತು ವರ್ಷ ಆಗುತ್ತನ ಆಕೆ ಏನು ಮಾಡ್ತೇಳು ನೀರಿನಾಗ ಆತ ಕೇಳಲಿಕ್ಕೆ ತಮ್ಮ.
ಈಕಿ ಕೇಳ, ಕೋಟಿ ಸುಳ್ಳು ಹೇಳಾಕಿ.
ಅವಾಗ ಮಸಬಿನಾಳ ವಿದ್ಯಾಗ ಹೇಳ್ತಾಳ ಆಕಿ, ಏನಿಲ್ಲ, ನಿನ್ನ ಗಡಿಯಾಳ ಏನ್ ನೀರಿನಾಗ ಬಿದ್ದತ್ತಲ್ಲ, ಆ ಗಡಿಯಾಳ ಕಾರಣ ನನ್ನ ಮಗಳು ಚಾವೆ ಕೊಡ್ತಳು ಅಂತ ಹೇಳಾಕಿ.
ಹಾ ಹಾ ಇಂಥ ಸುಳ್ಳು ಹೇಳಬೇಕತ್ರಿ?
ಹೇಳಕ್ಕಿದ್ರ ಹಿಂಗ ಸುಳ್ಳು ಹೇಳು, ಮುಂದಿನ ಜಾಗದ ಬಾಡಾಗಿ.
ಹಾ
ಯಾಕಂದ್ರ ನಿಮ್ಮ ಪರಮಾತ್ಮನಿಂದ ಯಾರ್ಯಾರು ಹುಟ್ಟ್ಯಾರ, ಹೆಂಗ್ಯಾಂಗ ಹುಟ್ಟ್ಯಾಳ ಅಂತ ಕೇಳ ಮಾಸ್ತರ್.
ಹೌದು.
ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿದ, ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ.
ವಿಷ್ಣುವಾದ ಭುಜದಲ್ಲಿ ಪಾರ,
ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಈ ಅವನ ಹೊಂಕಳ ಕಮಲದ ಒಳಗ ಉದಿಯಾದ ಬ್ರಹ್ಮದೇವರ. ಅವನ ಅವನಿಯದಿಂದ ಬ್ರಹ್ಮದೇವರ
ಉದಿಯಾದ ಬ್ರಹ್ಮದೇವರ.
ದೇವರ.
ಜಯ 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 ಜಯ
ಏ ಶಿವನ ಹುಕಮದಿಂದ ಬ್ರಹ್ಮದೇವರ
ದೇವರ
ಈ ಸೃಷ್ಟಿಯೆಲ್ಲ ಮಾಡಿ ನಾನು ತಯಾರ.
ಮಾಡಿದಾನು
ಮತ್ತೊಮ್ಮೆ ಕೇಳ, ಸೃಷ್ಟಿಯೆಲ್ಲ ಮಾಡಿದಾನು ತಯಾರ. ದಕ್ಷ ಗೂಡದಿಂದ ನಾರದ ಋಷಿಗಳು ತೊಡಿ ಒಳಗ ಉದಿಯಾದವರ. ಏ ಬಾಯಿ ಒಳಗ ಅಂಗಿ ರಸ ಹುಟ್ಟಿದ, ಏ ಮೂಲಸ್ಥ ಕಿವಿದಿಂದ ಆದ ಪಾರ. ಮತ್ತೊಮ್ಮೆ ಕೇಳ, ಮೂಲಸ್ಥ ಕಿವಿದಿಂದ ಆದ ಪಾರ.
ಅಷ್ಟಕ್ಕಿನಿಂದ ಆದ
ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದ ತತ್ವ ಮೂರು ಮಂತ.
ಐದು ತತ್ವ ಮೂರು ಮಂತರ. ಜಯ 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 ಜಯ.
ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದ ತತ್ವ ಮೂರು ಮಂತರ.
ಐದು ತತ್ವ ಜಯ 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 ಜಯ.
ಏ ಬ್ರಹ್ಮ ವಿಷ್ಣು ರುದ್ರ ಪರಮೇಶ್ವರ, ಏ ಐದು ಮಂದಿ ಸೃಷ್ಟಿಯ ಪಾಲಕರ. ಮತ್ತೊಮ್ಮೆ ಕೇಳ, ಐದು ಮಂದಿ ಸೃಷ್ಟಿಯ ಪಾಲಕರ. ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತಾಳ, ಎಲ್ಲ ಎಲ್ಲ ಹೆಣ್ಣೆಂಬ ಹೆಸರ.
ಜಯ ಜಯ ಜಯ
ರಾಯಬಾಗ ನಾಡ ರಾಧೆ ಕನಾಡ ರಾಧೆ
ಜಲ ಅಲ್ಲಿ ಬಾಳ
ಜಲಾಲ್ಪುರ ಅಲ್ಲ ಬಾಜೂಕ ರುದ್ರ ಚೌಲಿಗಾರ ಮನಿ ಕೇಳ ಅಟ್ಟಿ ಬ್ಯಾಳಕ ಅಟ್ಟಿ ಬ್ಯಾಳಕ
ಬ್ಯಾಳ ಅತಿ ಬ್ಯಾಳಕ
ಹಿಂಗ ಸಾರಿ ಹೇಳ್ಯಾರ ಚಾಲಕ. ಏ ತಿಳಿದ ಹೊಳದ ಮತ್ತ ವಾದಕ ತಾಳುವ. ಏ ತಿಳಿದ ಹೊಳದ ಮತ್ತ ವಾದಕ ತಾಳುವ.
ಮತವಾದ
ಏ ನಾಗೇಶ್ ಅವರಿಗೆ ನಾಚಿಕೆ ಇಲ್ಲ. ಏ ಹೆಚ್ಚ ಕಡಿಮೆ ಅನಬಾರ.
ಹೆಚ್ಚ ಕಡಿಮೆ ಅಣಬಾರದಂದರ ಶಕ್ತಿ ಶಂಬನ ಸರಿಯಲ್ಲ. ದಿಯ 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 ದಿಯ.
ಯಾಕಂದ್ರ ನೋಡುನು ಮಾಸ್ತರ್, ಯಾಕಂದ್ರ ಇನ್ಕತನ ಬಾಳ ಬಾಳ ಮಾತಾಡಿ ಹೋಗ್ಯಾಳ. ಯಾಕಂದ್ರ ಕೇಳಿದಂತ ಪ್ರಶ್ನೆಗೆ ಉತ್ತರ ಕೇಳಿದೆ ಅಂದ್ರೆ ಶಾನೆ ಹಾಕಿದೀನಿ ವಿದ್ಯಾಶ್ರೀ.
ಹೌದು.
ಆದ್ರ ನಾ ಕೇಳಿದಂತ ಪ್ರಶ್ನೆಗೆ ಒಂದು ಉತ್ತರ ಕೊಟ್ಟಿಲ್ಲ ಹೆಣ್ಮಗಳು.
ಇಲ್ಲ.
ಯಾಕಂದ್ರ ನಮ್ಮ ಗಂಡು ಮಕ್ಕಳೆಲ್ಲ ಮೂರು ಬಟ್ಟ ಹಣಿ ಮ್ಯಾಲೆ ವಿಭೂತಿ ಪಟ್ಟ ಹಾಕ್ತಾರು, ನಿಮ್ಮ ಹೆಣ್ಮಕ್ಳು ಯಾಡ ಪಟ್ಟ ಹಚ್ತಾರ ವಿಭೂತಿ.
ಹೌದು. ಯಾತ್ರ ಸಂಬಂಧ
ಯಾಡ ಬಟ್ಟ ನಿಮ್ಮ ಹೆಣ್ಮಕ್ಳು ಹಚ್ಚಬೇಕಾದ್ರ ಒಂದು ಬಟ್ಟೆ ಯಾಕೆ ಕಡಿಮೆ ಆಗೈತಿ ಅಂತ ಕೇಳಿನಿ.
ಅದೇನ್ ಹೇಳಕ್ ಬರ್ಬೇಕಲ್ಲ ತಮ್ಮ.
ಅದನ್ನು ಹೇಳಾಕ ಬರಂಗಿಲ್ಲ ಈಕಿಗೆ.
ಇಲ್ಲ.
ಯಾಕಂದ್ರ ನಿಮ್ಮ ಹೆಣ್ಮಕ್ಳೆಲ್ಲ ತೆಕ್ಕಿ ಮುಕ್ಕಿ ಹಾಯ್ಬೇಕಾದ್ರ ಏನ ಕಾರಣದಿಂದ ಹಾಯ್ತಾರೋ ತಿದನ್ನು ಕೇಳಿನಿ.
ಹಾ, ಹೌದು,
ಆದ್ರ ಇಂಥ ಸಣ್ಣ ಸಣ್ಣ ಪ್ರಶ್ನೆನ ಬರುವತ್ತು ಈಕಿಗೆ ದೊಡ್ಡ ಎಂತಾವ್ ಹೇಳ್ತಾಳ ಮಾಸ್ತರ.
ಹೇಳಾಕ ಬರಂಗಿಲ್ಲ.
ಯಾಕಂದ್ರ ಈಕಿ ನೀರು ಎಷ್ಟೈತೆ ಎಂಬುದು ಗೊತ್ತಾಗೈತಿ.
ನಿಮ್ ಪರಮಾತ್ಮ ಯಾರಿಗೆ ಉಣಿಸ್ಯಾನು ಯಾರಿಗೆ ತಿನಿಸ್ಯಾನು ಅಂತ ಕೇಳ್ತಾವ.
ಕೇಳ್ತಾಳು. ಯಾಕಂದ್ರ ಒಂದು ಸಣ್ಣದ ಒಂದು ಕ್ಯಾಲಿ ಹಾಡಿ ಕೊಡುನು, ಏನು ಬಳ್ಕೋತಾಳ ಬಳ್ಕೋತಾಳ.
ಹೌದಾ? ಹಾ
ಏ ಹುಟ್ಟ ಬಂಜಿ ಮಗ ನಟ ಕಡಿಯತಾನ, ಹುಟ್ಟ ಬಂಜಿ ಮಗ ನಟ ಕಡಿಯತಾನ ನೆಲ ಇಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿಯ ಬರದಾನು ಕೂಡಿದ ಸಬದಲ್ಲಿ.
ಹಾ ನಾನು ಕೂಡಿದ ಹುಟ್ಟ ಬಂಜಿ ಮಗ ನಟ್ಟ ಕಡಿಯತ, ಹುಟ್ಟ ಬಂಜಿ ಮಗ ನಟ್ಟ ಕಡಿಯತನ ನೆಲವಿಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿ ಬಾರದಾನು
ಏ ಹುಟ್ಟ ಬಂಜಿ ಮಗ ನಟ ಕಡಿಯತನ, ಹುಟ್ಟ ಬಂಜಿ ಮಗ ನಟ ಕಡಿಯತನ ನೆಲ ಎಲ್ಲದಲ್ಲಿ, ಮೂಕ ಗಾಯನ ಮಾಡಿ ಕವಿಯ ಬರದಾನು ಕೂಡಿದ ಸಬದಲ್ಲಿ.
ಹುಟ್ಟ ಬಂಜಿ ಮಗ ನಟ್ಟ ಕಡಿಯತ ಹುಟ್ಟ ಬಂಜಿ ಮಗ ನಟ್ಟ ಕಡಿಯತನ ನೆಲವಿಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿ ಬಾರದಾನು ಕೂಡಿದ ಸಭದಲ್ಲಿ. ಓ ಹುಟ್ಟ ಬಂಜಿ ಮಗ ಯಾರವ?
ಏ ಕಣ್ಣ ಇಲ್ಲದವ ಹೆಣ್ಣ ನೋಡಿ ಅಪ್ಪಿದ ಬಗಲಲ್ಲಿ, ಕಿವುಡ ಗಾಯನ ಕೇಳಿ ಹೋಗಿ ಕುಂತಾನ ಗೌಡರ ಮನೆಯಲ್ಲಿ. ಶಾಸ್ತ್ರ ತೂತಿನ ಕೊಡ ಹೇಳುವ ಹೊತ್ತಾನು, ಶಾಸ್ತ್ರ ತೂತಿನ ಕೊಡ ಹೇಳುವ ಹೊತ್ತಾನು ತನ್ನ ಹೆಗಲ ಮ್ಯಾಲಿ, ಮೂಕ ಗಾಯನ ಮಾಡಿ ಕವಿಯ ಬರದಾನು ಕೂಡಿದ ಸಭದಲ್ಲಿ.
ಹುಟ್ಟ ಬಂಜಿ ಮಗ ನಟ್ಟ ಕಡಿಯ ಹುಟ್ಟ ಬಂಜಿ ಮಗ ನಟ್ಟ ಕಡಿತಾನು ನೆಲವಿಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿ ಬರದಾನು ಕೂಡಿದ ಸಭದಲ್ಲಿ. ಆ,
ಏ ಹುಟ್ಟ ಬಂಜಿ ಮಗ ನಟ ಕಡಿಯತನ, ಹುಟ್ಟ ಬಂಜಿ ಮಗ ನಟ ಕಡಿಯತನ ನೆಲ ವೆಲ್ಲದಲ್ಲಿ, ಮೂಕ ಗಾಯನ ಮಾಡಿ ಕವಿಯ ಬರದಾನು ಕೂಡಿದ ಸಭದಲ್ಲಿ.
ಹುಟ್ಟ ಬಂಜಿ ಮಗ ನಟ್ಟ ಕಡಿಯ ಹುಟ್ಟ ಬಂಜಿ ಮಗ ನಟ್ಟ ಕಡಿಯತಾನ ನೆಲವಿಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿ ಬರದಾನು ಕೂಡಿದ ಸಭದಲ್ಲಿ. ಆ,
ಏ ಮೂರ ಕಾಲಿನ ಮುದುಕಿ ಮುರುಕ ಮಾಡತಾಳ ಹೊರಕ ಚಪರದಲ್ಲಿ, ಗಂಡ ಸತ್ತ ರಂಡಿ ಮುಂಡಿ ಬಂದಳು ಸುರುಗಿಯ ಚಾತದಲ್ಲಿ. ನೋಡಿ ಹೆಂಗ ಇಟ್ಟಾನ ನಮ್ಮ ಕವಿ.
ಹಂಗಪ್ಪ
ಮೂರು ಕಾಲಿನ ಮುದುಕಿ
ಮುರುಕ ಮಾಡುತ್ತಾಳ.
ಮೂರ ಕಾಲಿನ ಮುದುಕಿ ಮುರುಕ ಮಾಡತಾಳ ಹೊರಕ ಚಪ್ಪರದಲ್ಲಿ, ಗಂಡ ಸತ್ತ ರಂಡಿ ಮುಂಡಿ ಬಂದಳು ಸುರುಗಿಯ ಚಾಸದಲ್ಲಿ.
ಮೂರ ಕಾಲಿನ ಮುದುಕಿ ಅಂದ್ರೆ ಯಾರ? ಮದುವ್ಯಾಗ ಹಿಕ್ಕೊಂಡ್ ತಿಕ್ಕೊಂಡ್ ಬರೋ ಟೈಮ್ದಾಗ ರಾಂಡಿ ಮುಂಡಿ
ಹಾ ಏನ್ ಮಾಡ್ಯಾಳು?
ಸುರ್ಗಿ ಚಾಚದಾಗ ಬರಬೇಕಾದ್ರ ಯಾರಕ್ಕೆ ಗಂಡ ಸತ್ತ ರಾಂಡಿ ಮುಂಡಿ ಬರಬೇಕಾದ್ರ
ಹೌದು ಹೌದ್ರಲ್ಲ, ಗಂಡ ಸತ್ತ ರಂಡಿ ಯಾರ್ಯಾರು ಹೆಂಗ ಬಂದಾಳ ಹೇಳ್ತಾಳ ಮಾಸ್ತರ್.
ಹೌದು, ಮೂರ ಕಾಲಿನ ಮುದುಕಿ ಮುರುಕ
ಹೌದಲ್ಲ, ಮುರುಕ ಮಾಡತಾಳ ಹರಕ ಚಪ್ಪರದಲ್ಲಿ, ಗಂಡ ಸತ್ತ ರಂಡಿ ಮುಂಡಿ ಬಂದಳು ಸುರುಗಿಯ ಚಾದದಲ್ಲಿ.
ರಾಂಡಿ ಮುಂಡಿ ಬಂದಾಳ ಸುರ್ಗಿಯ ಜಾತದಲ್ಲಿ.
ಏ ತಾಯಿ ಇಲ್ಲದ ಮಗ ತಾಲಿ ತುಪ್ಪ ಕುಡ್ದ, ತಾಯಿ ಇಲ್ಲದ ಮಗ ತಾಲಿ ತುಪ್ಪ ಕುಡ್ದ ಗರಡಿಯ ಮನೆಯಲ್ಲಿ, ಮೂಕ ಗಾಯನ ಮಾಡಿ ಕವಿಯ ಬರ್ದಾನು.
ಮೂಕ ಗಾಯನ ಮಾಡಿ ಕವಿ ಬರದಾನು ಕೋಡಿದ ಸಭದಲ್ಲಿ.
ಏ ಮುಟ್ಟ ಬಂಜ ಮಗ ನಾಟ ಕಡೆ ಮುಟ್ಟ ಬಂಜ ಮಗ ನಾಟ
ಕಡಿಯತನ ನೆಲವಿಲ್ಲದಲ್ಲಿ ಮೂಕ ಗಾಯನ ಮಾಡಿ ಕವಿ ಬರದಾನು ಕೂಡಿದ ಸಬದಲ್ಲಿ.
ಕೋಡಿದ ಸಭದಲ್ಲಿ.
ಆ ಬಾಯಿವಿಲ್ಲದ
ಏ ಬಾಯಿ ಇಲ್ಲದ ಅಳುತ್ತಿತ್ತ ಪ್ರಾಣಿ ಗುಣಕರ ಗುಡಿಯಲ್ಲಿ. ಗುಡಿಯನ ದೇವ್ರದ್ದ ಬಡಿವಾರ ಮಾಡ್ತಾನ ತುಂಬಿದ ಮಾಪದಲ್ಲಿ.
ಬಡಿಯಾಗ ಹೇಳ್ತಾನ. ಕೈಯ ಇಲ್ಲದವ.
ಅಳದ ತೋರಸ್ತಾನ, ಏ ಕೈಯ ಎಲ್ಲದ ಮಾಳದ ತೋರಸ್ತಾನ ಹೊಳಿ ದಂಡಿ ಮ್ಯಾಲಿ. ಮೂಕ ಗಾಯನ ಮಾಡಿ ಕವಿಯ ಬರದಾನು ಕೂಡಿದ ಸಭದಲ್ಲಿ. ಏ
ಪುಟ್ಟ ಪಂಜ ಮಗ ನಟ್ಟ ಕಡಿಯ, ಪುಟ್ಟ ಪಂಜ ಮಗ ನಟ್ಟ ಕಡಿಯತನ ನೆಲವಿಲ್ಲದಲ್ಲಿ.
ಊಟ ಬಂಜಿ ಮಗ ನಾಟ ಕಡಿಯತನ ನೆಲವಿಲ್ಲದಲ್ಲಿ.
ಮೂಕ ಗಾಯನ ಮಾಡಿ ಕವಿ ಬರದಾನು ಕೂಡಿದ ಸಬದಲ್ಲಿ. ಆ
ಏ ಮೂರು ಹೊತ್ತವ ಪತ್ತ ಇರ್ತಾರ ಎದರ ಹೆಸರ ಮ್ಯಾಲಿ. ಕ್ಷೇತ್ರವೆಲ್ಲ ತಿರುಗಿ ಗಾತ್ರಿಯೋಳು ಉಳದದ ಯಾವಲ್ಲಿ. ಏ ಗುರು ಭೀಮಶಂಕರನ ಸ್ಮರಣೆ, ಏ ಗುರು ಭೀಮಶಂಕರನ ಸ್ಮರಣೆ ಕವಿ ಕಂಠದಲ್ಲಿ. ಮೂಕ ಗಾಯನ ಮಾಡಿ ಕವಿಯ ಬರ್ದಾನು ಕೂಡಿದ ಸಭದಲ್ಲಿ. ಏ
ಪುಟ್ಟ ಪಂಜ ಮಗ ನಟ್ಟ ಕಡಿಯತ, ಪುಟ್ಟ ಪಂಜ ಮಗ ನಟ್ಟ ಕಡಿಯತನ ನೆಲವಿಲ್ಲದಲ್ಲಿ.
ಊಟ ಬಂಜಿ ಮಗ ನಾಟ ಕಡಿಯತನ ನೆಲವಿಲ್ಲದಲ್ಲಿ.
ಮೂಕ ಗಾಯನ ಮಾಡಿ ಕವಿ ಬರದಾನು ಉಳಿದ ಸಬದಲ್ಲಿ.
ಕೂಡಿದ ಸಭದಲ್ಲಿ.
ಆ.
ಯಾವ ನಮ್ಮ ದರ್ಯಾಪ ಕಾಕ ಸಿದ್ಧಲಿಂಗ ಸಿರಿಗಿರಿ ಅವರಾದ್ರೂ ಕೂಡ ಏನೋ ನಮ್ಮ ಅಲ್ಪ ಕಲ್ಯಾಣ ಕಂಡು ಕೂಡಿದ ಸಭೆಯಲ್ಲಿ ತಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.